ನಮಸ್ತೆ ವೀಕ್ಷಕರೇ, ಇಂದು ಶಿವಮೊಗ್ಗ ಜಿಲ್ಲೆ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಶಾಸಕರು, ಮಾಜಿ ವಿಧಾನಸಭೆಯ ಸಭಾಧ್ಯಕ್ಷರು, ಮಾಜಿ ಸಚಿವರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಹಿರಿಯ ಮುಖಂಡರಿಂದ, ಕಾಂಗ್ರೆಸ್ ಹಿರಿಯ ಮುತ್ಸದ್ದಿಯವರಿಂದ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಇಂದಿನ ನಮ್ಮ ವಿಶೇಷ ಅತಿಥಿಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪ ಅವರು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಜೊತೆ ಈ ವಿಶೇಷ ಸಂದರ್ಶನ, the leader of ಲೋಕಸಭೆ ಎಲೆಕ್ಷನ್, the leader of ಕಾರ್ಯಕರ್ತರು, the leader of development ವಿಷಯಗಳ ಬಗ್ಗೆ ಮತ್ತು ಇವರ ರಾಜಕಾರಣ ಜೀವನದಲ್ಲಿ ಇವರು ಬಂದಿರತಕ್ಕಂಥ ಹಾದಿಯಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳನ್ನು, ಏನೆಲ್ಲ ಪಾತ್ರಗಳನ್ನು ವಹಿಸ್ಕೊಂಡ್ ಬಂದಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಡಿಫೀಟ್ ಆದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮುನ್ನೆಲೆ ತರಲಿಕ್ಕೆ, ಕಾಂಗ್ರೆಸ್ ಪಕ್ಷದ ಆಯ್ಕೆ ಮಾಡಲಿಕ್ಕೆ ಗೋಪಾಲ್ ಕೃಷ್ಣ ಅವರಿಗೆ ಇಲ್ಲಿಂದ ಈ ಕ್ಷೇತ್ರದಿಂದ ಅವಕಾಶ ಮಾಡಿಕೊಟ್ರು. ಇದೇ ಇವರು ಕಾಗೋಡು ತಿಮ್ಮಪ್ಪ ಅವರು. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ. ನಮಸ್ತೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದಿಂದ ಲೋಕಸ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದಿಂದ ಲೋಕಸಭೆ ಚುನಾವಣಾ ಯಾತ್ರಾ ಮಾಡ್ತಾ ಇದ್ದೀವಿ. ಈ ಯಾತ್ರಾ ಹಿನ್ನೆಲೆಯಲ್ಲಿ ಈ ಕ್ಷೇತ್ರದ ತಾವು ಮಾಜಿ ಶಾಸಕರಿದ್ದೀರಿ, ಮಾಜಿ ಸಚಿವರಾಗಿದ್ದೀರಿ, ಮತ್ತೆ ವಿಧಾನಸಭೆಯ ಸಭಾ ಅಧ್ಯಕ್ಷರು ಕೂಡ ಆಗಿದ್ರಿ. ಈ ಕ್ಷೇತ್ರದಲ್ಲಿ ಸತತವಾಗಿ ನಾಲ್ಕೈದು ಮೂರ್ನಾಲ್ಕು ಬಾರಿಯಿಂದ ಬಿಜೆಪಿ ಪಕ್ಷ ಶಿಗ್ಗ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಆಗ್ತಾ ಇದೆ. ನಿಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರಲು ಈ ಬಾರಿ ಇಂಡಿಯಾ ಮತ್ತು ಯು ಪಿ ಎ ಹೊರತುಪಡಿಸಿ ಇಂಡಿಯಾ ಅಲಯನ್ಸ್ ಆಗಿದೆ. ಈಗ ಇಂಡಿಯಾ ಅಲಯನ್ಸ್ ಆದಾಗಿಂದ ಎನ್ ಡಿ ಎ ಸರ್ಕಾರ ಅಂದ್ರೆ ನರೇಂದ್ರ ಮೋದಿ ಮೂರನೇ ಬಾರಿಗೆ ಚುಕ್ಕಾಣಿ ಹಿಡಿಯಲಿಕ್ಕೆ ಹೋಗ್ತಾ ಇದ್ದಾರೆ. ಇದನ್ನು ಬದಲಾವಣೆ ಮಾಡ್ಲಿಕ್ಕೆ ನೀವು ಎಷ್ಟು ಪ್ರಯತ್ನ ಪಡ್ತಾ ಇದ್ದೀರಿ?
ಆ ರೀತಿ ಯಾವುದೇ ಪ್ರಯತ್ನವನ್ನ ನಾನು ಮಾಡಿಲ್ಲ. ಯಾಕಂದ್ರೆ ಈಗ ನಾವು ವಯಸ್ಸಿನಿಂದ ಬಹಳ ಹಿಂದುಳಿದಿದ್ದೀವಿ ಮತ್ತು ಆರೋಗ್ಯ ಕೂಡ ಅಷ್ಟು ಸುಖ ಇಲ್ಲ. ಒಂದು ಸವಾಲು ಅಂತ ಸ್ವೀಕಾರ ಮಾಡಿ ನಮ್ಮ ಪಾರ್ಟಿ ಪಾರ್ಟಿ ನಾನು ಇದ್ದೀನಿ, ಸಮಾಜವಾದಿ ಪಾರ್ಟಿ. ಪಾರ್ಟಿಯನ್ನು ಗೆಲ್ಲಿಸಲೇಬೇಕಂತ ಇಚ್ಛಾಶಕ್ತಿ ಇಟ್ಕೊಂಡು ಯಾವುದೇ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಂಡಿಲ್ಲ. ಹಾಗಾಗಿ ಅದಕ್ಕೆ ಉತ್ತರ ಹೇಳೋದು ನಮ್ಗೆ ಕಷ್ಟ.
ಸರಿ ಸರ್, ಈ ಬಾರಿ ತಾವು ಈ ಕ್ಷೇತ್ರದಲ್ಲಿ ಮಾಜಿ ಶಾಸ ಈ ಕ್ಷೇತ್ರದಲ್ಲಿ ಶಾಸ ಶಾಸಕರಿದ್ರಿ, ಸಚಿವರಾಗಿದ್ರಿ. ಎಸ್ ಎಂ ಕೃಷ್ಣ ಅವರ ಕ್ಯಾಬಿನೆಟ್ ನಲ್ಲಿ, ಬಂಗಾರಪ್ಪನವರ ಕ್ಯಾಬಿನೆಟ್ ನಲ್ಲಿ ಕೂಡ ತಾವು ಸ್ಪರ್ಧೆ ಇದರಿದ್ರಿ. ಇದ್ದಂತ ಸಂದರ್ಭದಲ್ಲಿ ಈ ಸಾಗರವನ್ನು ಒಂದು ಅತಿ ಹೆಚ್ಚು ಡೆವಲಪ್ಮೆಂಟ್ಗೆ ಯಾವ ರೀತಿ ಪಾತ್ರ ವಹಿಸಿದ್ರಿ ಸರ್ ನೀವು?
ಸಾಗರವನ್ನ ಅಭಿವೃದ್ಧಿ ಪಡಿಸೋ ವಿಚಾರದಲ್ಲಿ ನಾನು ಯಾರಿಗೂ ಕಡಿಮೆ ಇಲ್ಲ ರೀತಿಯಲ್ಲಿ ನಾನು ಪ್ರಯತ್ನ ಮಾಡಿದ್ವಿ. ಆದ್ದರಿಂದ ನಾನು ಯಶಸ್ಸು ಪಡೆದಿದ್ದೇನೆ.
ನಿಮ್ಮ ಒಂದು ಆಡಳಿತದಲ್ಲಿ ಜನರಿಗೆ ಎಷ್ಟು ಯಾವ್ಯಾವ ರೀತಿಯಿಂದ ಅಭಿವೃದ್ಧಿಗೆ ಪಾತ್ರ ವಹಿಸಿದ್ರಿ? ಯಾವ್ಯಾವ ಡೆವಲಪ್ಮೆಂಟ್ಗಳನ್ನು, ಯಾವ್ಯಾವ ಎಜುಕೇಶನ್ ಫೌಂಡೇಶನ್ಗಳನ್ನು, ಎಜುಕೇಶನ್ ಮೆಡಿಕಲ್ ಆಗಿರ್ಲಿ ಅಥವಾ ಇನ್ನಿತರಗಳನ್ನಾಗಿರ್ಲಿ, ಯಾವ ರೀತಿ ತರುವಂತ ಪ್ರಯತ್ನ?
ಎಲ್ಲ ಈಗ ಮೆಡಿಕಲ್ ಅನ್ನೋ ವಿಚಾರದಲ್ಲಿ ನಾವೇನು ಇಲ್ಲೇನು ಕಾಲೇಜ್ ಮಾಡಿಲ್ಲ, ಏನಿಲ್ಲ, ಅದೇನು ನಡೆದಿಲ್ಲ. ಬಟ್ಟು ಈ ನಮ್ಮ ಹೋರಾಟದಿಂದ ನಾವು ಬಂದದ್ದೇ ನಮ್ಮ ಹೋರಾಟದ ಕಾರ್ಯಕ್ರಮದ ಹಿನ್ನೆಲೆಯಿಂದಲೇ ನಾವು ಬಂದವರು. ಆ ರೀತಿಯಾಗಿ ಕ ಜನರಿಗೆ, ಅದು ಕೃಷಿಕರಿಗೆ, ಜನರಿಗೆ ಏನು ಸಹಾಯ ಸಿಗಬೇಕು, ಅವರ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಏನು ಅವ್ರಿಗೆ ಸಹಾಯ ಮಾಡಬೇಕು ಅಂಥದ್ದೆಲ್ಲ ಮಾಡಿದ್ದೇನೆ. ಅದನ್ನು ಯಾರನ್ನು ನಾನು ಹೇಳಿಸ್ಕೊಳ್ಳೋ ಸ್ಥಿತಿಯಲ್ಲಿಲ್ಲ. ಆ ರೀತಿ ಕೆಲಸ ಆಗಿದೆ, ಅದರಲ್ಲಿ ಪ್ರಶ್ನೆನೇ ಇಲ್ಲ.
ಸರಿ ಸರ್, ತಾವು ರಾಜಕೀಯದಿಂದ ನಿವೃತ್ತಿಯನ್ನು ಪಡೆದಿದ್ದೀರಿ. ಆದ ನಂತರದಿಂದ ತಾವು ಈ ಮುಂದೆ ಬರ್ತಾ ಇರುವಂತ ಲೋಕಸಭೆ ಚುನಾವಣೆ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನಿದೆ? ಇಂಡಿಯಾ ಆಗಿರ್ಲಿ ಅಥವಾ ಎನ್ ಡಿ ಎ ಆಗಿರ್ಲಿ, ಈ ಎರಡೂ ಮಧ್ಯದಲ್ಲಿ ಏನ್ ಅನ್ಸುತ್ತೆ ನಿಮ್ಗೆ ಈಗಿನ ರಾಜಕಾರಣಕ್ಕೂ ನಿಮ್ಮ ಕಾಲದ ರಾಜಕಾರಣಕ್ಕೂ?
ರಾಜಕಾರಣದ ಎಲ್ಲ ಕ ರಾಜಕಾರಣದ ಸಂದರ್ಭದಲ್ಲೂ ರಾಜಕಾರಣ ಒಂದೇ ಇರುತ್ತೆ. ಇವತ್ತು ಆ್ಯಕ್ಟಿವ್ ಪಾಲಿಟಿಕ್ಸ್ನಾಗ ಇಲ್ಲ ಅನ್ನೋ ಕಾರಣಕ್ಕಾಗಿ ನಾನು ರಾಜಕೀಯದಿಂದ ಸಂಪೂರ್ಣ ಹಿಂದುಳಿದಿದ್ದೀನಿ ಅಂತ ಪ್ರಶ್ನೆ ಪ್ರಶ್ನೆ ಅಲ್ಲ ಅದು. ಸಂದರ್ಭವನ್ನು ಇದ್ದರೆ ಅದನ್ನು ಬಳಸ್ಕೊಳ್ತೀವಿ. ಯಾಕಂದರೆ ನಮಗೆ ಆರೋಗ್ಯ, ನಮ್ಮ ರಾಜಕಾರಣದ ಇದ್ದಂಥ ಸವಲತ್ತು ಸೌಕರ್ಯಗಳು ಇವನ್ನೆಲ್ಲ ಲೆಕ್ಕದಲ್ಲಿ ಇಟ್ಕೊಂಡು ಮಾಡ್ತೇವೆ ವಿನಃ ನಾವು ಕೇವಲ ಚುನಾವಣೆಯನ್ನೇ ಒಂದು ದೃಷ್ಟಿ ಇಟ್ಕೊಂಡು ಮಾಡ್ತಾ ಬಂದವರು ಅಲ್ಲ. ಆದ್ದರಿಂದ ಇವತ್ತು ಚುನಾವಣೆ ಬಂದಿದೆ, ಇದರಲ್ಲಿ ಎಷ್ಟು ಮಟ್ಟಿಗೆ ನಮಗೆ ಇದು, ಏಕೆಂದ್ರೆ ನಾನು ಮತ್ತೆ ಚುನಾವಣೆ ಸ್ಪರ್ಧೆ ಮಾಡುವಂಥ ಪ್ರಶ್ನೆ ಇಲ್ಲ. ಆ ದೃಷ್ಟಿಯಿಂದ ಪಾರ್ಟಿಯಲ್ಲೆಲ್ಲ ಕಾರ್ಯಕರ್ತರು ಏನು ಸಮರ್ಥರಾಗಿ ಕೆಲಸ ಮಾಡ್ತಾರೆ ಅದನ್ನು ಬಳಸ್ಕೊಂಡ್ರೆ ಗೆಲ್ಲೋದಕ್ಕೆ ಏನು ಬೇಕೋ ಅವ್ರಿಗೆ ಸಹಾಯ ಮಾಡಬೇಕು, ಅದನ್ನು ಮಾಡ್ಕೊಳ್ಳಿ.
ಸರಿ ಸರ್, ಕೊನೆಯದಾಗಿ ನಿಮ್ಮ ಸಾಗರ ಕ್ಷೇತ್ರದ ಕಾರ್ಯಕರ್ತರಿಗೆ ಮತ್ತು ನಿಮ್ಮ ಅಭಿಮಾನಿ ಬಳಗಕ್ಕೆ ಮತ್ತು ನಿಮ್ಮ ಒಂದು ಸದಾ ಸಿದ್ಧವಾಗಿ ನಿಮಗೆ ಸಪೋರ್ಟ್ ಮಾಡ್ತಾ ಬಂದಿರತಕ್ಕಂಥವರಿಗೆ ಮುಂದಿನ ಬಗ್ಗೆ, ಮುಂದಿನ ಫ್ಯೂಚರ್ ಬಗ್ಗೆ, ಮುಂದಿನ ಸಾಗರ ಬೆಳವಣಿಗೆ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್?
ಏ ಯಾರು ಹಿಂದೆಯಿಂದ ನನಗೆ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೋ ಅವರು ಪ್ರೋತ್ಸಾಹ ಕೊಡ್ತಾರೆ, ಹಿಂದೆ ಹೋಗಿಲ್ಲ. ಕೆಲವರು ಇದ್ದಾರೆ, ಅನುಕೂಲಗಳನ್ನು ನೋಡಿಕೊಂಡು ಕೆಲವರು ಸರಿ ಸಪೋರ್ಟ್ ಮಾಡ್ತಾರೆ, ಕೆಲವರು ಹಿಂದೆ ಹೋಗ್ತಾರೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಕಾರ್ಯಕರ್ತರು ರಾಜಕಾರಣದಿಂದ ಹಿಂದೆ ಹೋಗುವಂಥ ಪ್ರಶ್ನೆನೂ ಇಲ್ಲ ಮತ್ತು ಆ ರೀತಿ ಪ್ರವೃತ್ತಿನೂ ಅವರಲ್ಲಿ ಇಲ್ಲ. ಈಗ ಹಿಂದೆ ಹೇಗಿದ್ರು ಅದೇ ರೀತಿ ಇದ್ದಾರೆ.
Thank you sir, ನಮಸ್ತೆ. ವೀಕ್ಷಕರೇ, ಇದಿಷ್ಟು ಮಾಜಿ ಸಚಿವರು, ಮಾಜಿ ಶಾಸಕರು, ಮಾಜಿ ಸಭಾಪತಿಯಾಗಿರ್ತಕ್ಕಂಥ ಕಾಗೋಡು ತಿಮ್ಮಪ್ಪ ಅವರ ವಿಚಾರಗಳನ್ನು. ಮತ್ತೆ ಭೇಟಿ ಆಗ್ತೇನೆ, ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.